Hello hi dears, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu Vlogs. ಇವತ್ತಿನ ಎರಡು ಕನಸು ಎಪಿಸೋಡ್ 35. ನಮ್ಮ ನಿತ್ಯ ಆನ ಶರತ್ ಮನೆಯಿಂದ ಹೊರಗೆ ಹಾಕ್ಬಿಟ್ಟಿದ್ದಾರೆ. ಯಾರು ಹೊರಗಾಕಿದ್ದು? ಶರತ್ತೇ ಹೊರಗಾಕಿದ್ದ ಇಲ್ಲ ಬೇರೆಯವ್ರು ಹೊರಗಾಕಿದ್ರ? ಶರತ್ ಆ ಟೈಮಲ್ಲಿ ಇದ್ನಾ ಇಲ್ವಾ? ಅದನ್ನೆಲ್ಲ ನಾನು ಈ ಎಪಿಸೋಡಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಹೋಗಿ ನೋಡ್ಕೊಂಡು ಬನ್ನಿ. ಹಾಗೆ ಈ ಮಂತಲ್ಲಿ 1000 ಸಬ್ಸ್ಕ್ರೈಬರ್ಸ್ನ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ಶೇರ್ ಮಾಡಿ ವೀಡಿಯೋಸ್ನ ಫುಲ್ ನೋಡ್ಕೊಂಡು ಬನ್ನಿ. Plan success, Nithya gate pass. ಅದು ಬೆಳಬೆಳಗ್ಗೆನೆ ಶರತ್ ಆತುರದಿಂದ ಅಕ್ಕ ಅಕ್ಕ ಅಂತ ಕೂಗ್ಕೊಂಡು ಬಂದ. ಅವರಮ್ಮ, ರಾಧಾ ಪೂಜೆ ಮಾಡ್ತಿದ್ದಾಳೆ ಕಣೋ, ಯಾಕೇನಾಯಿತು, ಯಾಕೆ ಇಷ್ಟು ಅರ್ಜೆಂಟಲ್ಲಿ ಕರಿತಿದ್ಯಾ? ಓ ಹೌದಾ, ಓಕೆ ಅಮ್ಮ, ಅಪ್ಪ ಮನೆಗೆ ಬಂದ್ರಲ್ಲ, ಹೋಟೆಲ್ ಮ್ಯಾನೇಜ್ಮೆಂಟ್ ಅವರು ಕಾಲ್ ಮಾಡಿದರು, ಅಲ್ಲೇನೋ ಸಮಸ್ಯೆ ಆಗಿದೆಯಂತೆ, ನಾನು ಹೋಗ್ಬಿಟ್ಟು ಬರ್ತೀನಿ, ಅಕ್ಕನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕಾಗಿತ್ತು, ನೀವೇ ಕರ್ಕೊಂಡು ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿ ಅರ್ಜೆಂಟ್ ಇಲ್ಲ ಅಲ್ಲಿಂದ ಹೋಗ್ತಾನೆ. ಇದೇ ಟೈಮ್ಗಾಗಿ ಕಾಯ್ತಿದ್ದ ಕುತಂತ್ರಿಗಳು ಒಳ್ಳೆ ಟೈಮ್ ಸಿಕ್ತು ಅಂತ ಹೇಳಿ ರಾಧಾನ ಕರ್ಕೊಂಡು ಅಮ್ಮ ಮತ್ತು ಅಜ್ಜಿ ಹಾಸ್ಪಿಟಲ್ಗೆ ಹೋಗಿದ್ರು. ಪ್ಲ್ಯಾನ್ ರೆಡಿ ಮಾಡಿಕೊಂಡು ಕಾಯ್ತಾ ಇದ್ದ ಕುತಂತ್ರಿಗಳು ಮನೆಯವರೆಲ್ಲ ಬರಲಿ ಅಂತ ಕಾಯ್ಕೊಂಡು ಕೂತಿದ್ರು. ಸಂಜೆ ಎಲ್ಲರೂ ತಮ್ಮ ತಮ್ಮ ಕೆಲಸಗಳನ್ನ ಮುಗಿಸಿ ಮನೆಗೆ ಬಂದರು. ಆದರೆ ಶರತ್ ಇನ್ನೂ ಮನೆಗೆ ಬಂದಿರಲಿಲ್ಲ. ಜೋರು ಮಳೆ ಬೇರೆ ಬರ್ತಾ ಇತ್ತು. ಲಾವಣ್ಯ ರಂಪ ಶುರು ಮಾಡಿದ್ಲು, ಅವರಪ್ಪ ಅವಳ ಬರ್ತಡೇ ಕೊಟ್ಟಿದ್ದ ಡೈಮಂಡ್ ನೆಕ್ಲೆಸ್ ಕಾಣಿಸ್ತಾ ಇಲ್ಲ ಅಂತ. ಮನೆಯವರೆಲ್ಲರೂ ಕಿರ್ಚಾಡ್ತಾರಿದ್ದನ್ನು ಕೇಳಿಸ್ಕೊಂಡು ಹಾಲಿಗೆ ಬಂದರು. ಲತಾ ಏನೂ ಗೊತ್ತೇ ಇಲ್ಲ ಅನ್ನೋ ಹಾಗೆ, ಏನಾಯ್ತಮ್ಮ ಲಾವಣ್ಯ, ಯಾಕೆ ಕಿರ್ಚಾಡ್ತಿದ್ಯಾ ಅಂದ್ಲು. ನಮ್ಮಪ್ಪ ಕೊಟ್ಟಿರೋ ಡೈಮಂಡ್ ನೆಕ್ಲೆಸ್ ಕಾಣಿಸ್ತಾ ಇಲ್ಲ ಅಂತ ಹೇಳಿ ಇನ್ನೂ ಸ್ಟಾರ್ಟ್ ಮಾಡಿದ್ಲು ಲಾವಣ್ಯ. ವರ್ಷ, ಲಾವಣ್ಯ ಅವರೇ, ನೀವು ಇಟ್ಟಿರೋದು ಕಾಣಿಸ್ತಾ ಇಲ್ಲ ಅಂದರೆ ಏನರ್ಥ? ನೀವೇ ಎಲ್ಲೋ ಮರೆತು ಬೇರೆ ಕಡೆ ಇಟ್ಟಿರ್ತೀರ, ಸರಿಯಾಗಿ ನೋಡಿ ಅಂದ್ಲು. ಲಾವಣ್ಯ, ಇಲ್ಲ ವರ್ಷ, ನಾನು ಇಲ್ಲೇ ಇಟ್ಟಿದ್ದೆ, ಅದು ಇವಾಗ ಕಾಣಿಸ್ತಾ ಇಲ್ಲ, it's very important ಅಂತ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅದನ್ನ ನೋಡಿ ಮನೆಯವರೆಲ್ಲರೂ ಸೇರಿಕೊಂಡು ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆದರೆ ಡೈಮಂಡ್ ನೆಕ್ಲೆಸ್ ಎಲ್ಲೂ ಸಿಗಲಿಲ್ಲ. ಅಷ್ಟರಲ್ಲಿ ಶ್ರುತಿ ಮನೆಗೆ ಹೋಗಿದ್ದ ಲಾವಣ್ಯ ಕೂಡ ಮನೆಗೆ ಬಂದ್ಲು. ಯಾಕೆಲ್ಲರೂ ಹೀಗೆ ನಿಂತಿದ್ದಾರಲ್ಲ ಅಂತ ಯೋಚನೆ ಮಾಡ್ತಾ ಒಳಗೆ ಬಂದ್ಲು. ಅಮ್ಮ, ಯಾಕೆಲ್ಲರೂ ಹೀಗೆ ನಿಂತಿದ್ದೀರಾ ಅಂತ ಕೇಳಿದ್ಲು. ಲಾವಣ್ಯ ಅವಳನ್ನ ನೋಡಿ ಗೊತ್ತಾಗುತ್ತೆ, ಎಲ್ಲ ಕಡೆ ಹುಡುಕಿದಾಯ್ತು, ಇವಾಗ ನಿನ್ನ ರೂಮ್ ನಿನ್ನ ಬ್ಯಾಗ್ ಮಾತ್ರ ಬಾಕಿ ಇರೋದು, ನಡಿ ನಿನ್ನ ರೂಮ್ ಚೆಕ್ ಮಾಡೋಣ ಅಂತ ಅಂದ್ಲು. ನಿತ್ಯ, ಏನು ಹುಡ್ಕೋದಾ? ಏನು ಹುಡ್ಕೋದು?
ನನಗೇನು ಅರ್ಥ ಆಗ್ತಾ ಇಲ್ಲ ಅಂದ್ಲು. ಲಾವಣ್ಯ, ನೀನು ಈ ರೀತಿ ಜೋರು ಮಾಡ್ತಾ ಇದೆಯಾ, ಅವಾಜ್ ಆಗ್ತಾ ಇದೆಯಾ ಅಂತ ಅಂದರೆ ಈ ಕೆಲಸ ನಿಂದೇ ಆಗಿರುತ್ತೆ, ನಡಿ ಅಂತ ಹೇಳಿ ಅವಳ ಕೈ ಹಿಡ್ಕೊಂಡು ರೂಮ್ ಕಡೆ ದರ ದರ ಅಂತ ಹೇಳ್ಕೊಂಡು ಹೋದ್ಲು. ಮನೆಯವರೆಲ್ಲ ಲಾವಣ್ಯ ಬಿಡು ಅವಳನ್ನ ಅಂತ ಹೇಳ್ತಾ ಅವಳ ಹಿಂದೆನೇ ಹೋದರು. ಲಾವಣ್ಯ ಆ ನಿತ್ಯ ರೂಮಿಗೆ ಬಂದು ಅವಳು ಡೈಮಂಡ್ ಇಟ್ಟಿದ್ದ ಕಡೆನೇ ಹೋಗಿ ಸರ್ಚ್ ಮಾಡಿದ್ಲು. ನೆಕ್ಲೆಸ್ ಕೈಗೆ ಎತ್ಕೊಂಡು ಮನೆಯವ್ರ ಮುಂದೆ ಎಲ್ಲ ಹಿಡಿದು ತೋರಿಸಿದ್ಲು. ನೋಡಿದ್ರಾ ರಾಧಾ ಅತ್ಗೆ, ಎಲ್ರೂ ಎಷ್ಟು ನಂಬಿದ್ರಿ, ಇವಾಗ ನೋಡಿ ಕದ್ದು ಹೇಗೆ ಇಟ್ಕೊಂಡು ಮೋಸ ಮಾಡ್ತಾ ಇದ್ದಾಳೆ ಅಂತ. ನಿತ್ಯ ಹಾ ಗಾಬರಿಯಿಂದ, ಇಲ್ಲ ಇಲ್ಲ ರಾಧಕ್ಕ, ಅಮ್ಮ ಇವ್ರು ಹೇಳೋದನ್ನ ನಂಬೇಡಿ, ಅಜ್ಜಿ ನಾನು ಕದ್ದಿಲ್ಲ, ನಾನು ಸುಳ್ಳು ಹೇಳ್ತಾ ಇಲ್ಲ, ನಾನು ಈಗಷ್ಟೇ ಬಂದೆ ಅಲ್ವಾ, ಅದು ಹೇಗೆ ಅಲ್ಲಿ ಬಂತು ಅಂತ ನಿಜವಾಗ್ಲೂ ಗೊತ್ತಿಲ್ಲ ಅಂತ ಹೇಳ್ತಿದ್ಲು. ಲಾವಣ್ಯ, ಅದರಲ್ಲೇನಿದೆ, ಅದನ್ನು ರಾತ್ರಿ ಇಟ್ಕೊಂಡಿರ್ತೀಯ, ಅನುಮಾನ ಬರಬಾರ್ದು ಅಂತ ಹೇಳಿ ಬೆಳಿಗ್ಗೆ ಎದ್ದು ಹೋಗಿರ್ತೀಯ. ನೋಡು, ನೀನು ಇನ್ಮೇಲೆ ಒಂದು ಕ್ಷಣ ಈ ಮನೇಲಿ ಇರಬಾರ್ದು, ಹೋಗ್ತಾ ಇರು. ರಾಧಾ ಕೋಪದಲ್ಲಿ, ಲಾವಣ್ಯ ಬಾಯಿ ಬಂದಂಗೆ ಮಾತಾಡಿದ್ರೆ ಕಪಾಳಕ್ಕೆ ಬೀಳುತ್ತೆ. ನಿತ್ಯನೇ ಸ್ವತಃ ಕದ್ದಿದ್ದೀನಿ ಅಂತ ಹೇಳಿದ್ರು ನಾನು ಮಾತ್ರ ನಂಬಲ್ಲ, ಅಂಥದ್ರಲ್ಲಿ ನೀನು ಕದ್ದಿದ್ದಾಳೆ ಅಂತ ಹೇಳ್ತಾ ಇದೀಯಾ, ಮಾತಿನ ಮೇಲೆ ನಿಗಾ ಇರಲಿ. ಲಾವಣ್ಯ, ಅತ್ತಿಗೆ ಈ ಮನೆ ಸೊಸೆ ಆಗ್ತಾ ಇರೋದು ನಾನು, ನಿತ್ಯ ಅಲ್ಲ, ನೀವು ನನಗೆ ಸಪೋರ್ಟ್ ಮಾಡಬೇಕು. ಅದು ಅಲ್ದಿರ ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡಿದ್ದಾಳೆ, ರೂಮಲ್ಲಿ ತಾನೇ ಸಿಕ್ಕಾಕೊಂಡಿರೋದು, ನೀವೇ ನೋಡಿದ್ರಲ್ಲ, ಹಾಗಾದರೆ ಇವಳು ರೂಮಲ್ಲಿ ನೆಕ್ಲೆಸ್ ಸಿಕ್ಕಿದ್ದು ಸುಳ್ಳ? ಅಜ್ಜಿ, ಅದೇನೇ ಆಗಲಿ ಶರತ್ ಬರೋ ತನಕ ಇದು ಇತ್ಯರ್ಥ ಆಗಲ್ಲ, ಅವನು ಬಂದ ಮೇಲೇನೇ ಇದ್ರ ಬಗ್ಗೆ ಮಾತಾಡೋಣ. ಅಲ್ಲಿ ತನಕ ನಿತ್ಯನ ಮನೆಯಿಂದ ಕಳಿಸೋದಕ್ಕೆ ನಾವು ಒಪ್ಪಲ್ಲ, ನೀನು ಹೋಗು, ನೀನು ರೂಮಲ್ಲಿರು ಅಂತ ಲಾವಣ್ಯಗೆ ಹೇಳಿದ್ರು. ಲತಾ, ಅಲ್ಲ ಅಮ್ಮ, ಈ ಮನೆ ಸೊಸೆ ಆಗ್ತಾ ಇರೋದು ಲಾವಣ್ಯ, ಆ ದರಿದ್ರ ನಿತ್ಯ ಅಲ್ಲ. ಇವಳಿಂದ ನಮ್ಮ ಮನೇಲಿ ಒಂದಲ್ಲ ಒಂದು ಜಗಳ ಆಗ್ತಾನೇ ಇದೆ. ಈ ನಿತ್ಯ ತೊಲಗೆ ಇಲ್ಲಿಂದ, ನನ್ನ ಮಗ ಕೆಟ್ಟ ಹೆಸರು ತಗೊಂಡು ಮನೆಯಿಂದ ಹೊರಗೆ ಹೋಗಾಗಾಯ್ತು, ಆದರೂ ನಿನ್ನ ಮನೇಲಿ ಇಟ್ಕೊಂಡು ಇವಾಗ ಕಳ್ತನದ ಅಪವಾದನೆ ಬೇರೆ, ಫಸ್ಟ್ ತೊಲಗು ಇಲ್ಲಿಂದ ಅಂತ ಹೇಳಿ ತಳ್ಳಿದ್ರು. ನಿತ್ಯ, ಇಲ್ಲ ಆಂಟಿ, ಇಲ್ಲ, ನಾನಿದನ್ನು ಕದ್ದಿಲ್ಲ, ಬೇಕಾದರೆ ಮನೆಯಿಂದ ಹೊರಗೆ ಹೋಗು ಅಂತ ಹೇಳಿಬಿಡಿ, ಖುಷಿಯಿಂದ ಹೋಗ್ಬಿಡ್ತೀನಿ, ಆದರೆ ಕಳ್ಳಿ ಅನ್ನೋ ಪಟ್ಟ ಮಾತ್ರ ಕಟ್ಟಬೇಡಿ, ಯಾಕಂದರೆ ಅಂಥದ್ದು ಎಂಥದ್ದೇ ಕಷ್ಟ ಇದ್ದರೂ ಆ ಥರ ಕೆಲ್ಸಕ್ಕೆ ಕೈ ಹಾಕ್ದೋಳಲ್ಲ ಅಂತ ಬೇಡ್ಕೊಂಡ್ಲು ಲತಾ. ಕಳ್ಳಿ ನಡಿಯೇ ಇಲ್ಲಿಂದ. ನಿತ್ಯ, ಇಲ್ಲ, ಶರತ್ ಸರ್ ಬರೋವರೆಗೂ ನಾನು ಎಲ್ಲೂ ಹೋಗಲ್ಲ, ಲಾವಣ್ಯ ಸುಳ್ಳು ಹೇಳ್ತಾ ಇದ್ದಾಳೆ, ನಾನು ಏನೂ ಕದ್ದಿಲ್ಲ, ನನ್ನ ಮಾತು ನಂಬಿ ಅಂತಿದ್ಲು. ಲಾವಣ್ಯ ಮನಸ್ಸಲ್ಲಿ ಶರತ್ ಬರೋವರೆಗೂ ನೀನಿದ್ರೆ ತಾನೇ ಅಂತ ಅಂದ್ಕೊಂಡು, ಆಂಟಿ ಏನು ನೋಡ್ತಾ ಇದ್ದೀರಾ, ಇಲ್ಲಿಂದ ತಳ್ಳಿ ಅವಳನ್ನ ಫಸ್ಟು. ಪುಟಾಣಿ ಚಿರು ಆಗ್ತಾನೆ ಎದ್ದು ನಿತ್ಯ ಡಾರ್ಲಿಂಗ್ ಅನ್ಕೊಂಡು ಬರ್ತಾ ಇದ್ದ. ಹತ್ರ ಹೋಗದೆ ಇರೋ ಹಾಗೆ ಲಾವಣ್ಯ ಇಟ್ಕೊಳ್ತಾಳೆ.
ಏನು ನೋಡ್ತಾ ಇದ್ದೀರಾ ಆಂಟಿ, ತಳ್ಳಿ ಅಂತ ಹೇಳ್ತಾ ಇದ್ಲು. ಚಿರು ಎಷ್ಟೇ ಹತ್ರನೂ ಅವನನ್ನು ನಿತ್ಯ ಹತ್ರ ಬಿಡಲೇ ಇಲ್ಲ ಲಾವಣ್ಯ. ರಾಧಾ ಲಾವಣ್ಯ ಅಂತ ಕಿರ್ಚಿದ್ಲು. ಲಾವಣ್ಯ, ಮನೆಯವರೆಲ್ಲ ಒಂದು ಮಾತಾಡಿದ್ರು ಶರತ್ ಮೇಲಾಣೆ, ಇವಳು ಈ ಮನೆಯಿಂದ ಹೋಗಲೇಬೇಕು ಅಷ್ಟೆ. ಮನೆಯವರೆಲ್ಲ ಆ ಮಾತು ಕೇಳಿ ಶಾಕ್ ಹೊಡೆದವರಾಗೆ ಹಾಗೇ ನಿಂತುಬಿಟ್ರು, ಏನೂ ಮಾತಾಡಲಿಲ್ಲ. ಲತಾ ಲಾವಣ್ಯನ ದರದರ ಅಂತ ಎಳ್ಕೊಂಡು ಬಂದು ಈಚೆ ದಬ್ಬಿ ಹೋಗಿ ಇಲ್ಲಿಂದ ಅಂತ ಹೇಳಿ ಬಾಗ್ಲನ್ನ ಮುಖದ ಮೇಲೆ ಹಾಕಿದ್ಲು. ಈಚೆ ಜೋರು ಮಳೆ ಬೇರೆ ಬರ್ತಾ ಇತ್ತು. ನಿತ್ಯ ಅಳ್ತಾ ಜೋರು ಮಳೆಯಲ್ಲಿ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ತಡರಾತ್ರಿಯಲ್ಲಿ ಶರತ್ ಮನೆಗೆ ಬಂದ. ಮನೆಯೆಲ್ಲ ಖಾಲಿ ಖಾಲಿ, ಫುಲ್ ಸೈಲೆಂಟ್ ಅನ್ನಿಸ್ತಿದೆ. ಶರತ್ ರಾಧಾ ಹತ್ರ ಬಂದು, ಅಕ್ಕ ಯಾಕೆ ಎಲ್ಲ ಡಲ್ಲಾಗಿದ್ದೀರಾ, ಏನಾಯಿತು ಅಂತ ಕೇಳ್ದ. ರಾಧಾ ಕೋಪದಲ್ಲಿ, ಅದನ್ನು ಹೋಗ್ಬಿಟ್ಟು ನೀನು ಲಾವಣ್ಯ ಹತ್ರನೇ ಕೇಳ್ಕೊ ಅಂತ ಹೇಳಿ ಅಲ್ಲಿಂದ ಎದ್ದು ಹೋಗ್ಬಿಡ್ತಾಳೆ. ಶರತ್ಗೆ ಆಶ್ಚರ್ಯ ಆಯಿತು, ಇದೇನಿದು ಎಲ್ಲರೂ ಕೋಪದಲ್ಲಿದ್ದಾರಲ್ಲ, ನಾನು ಹೋಗೋಕ್ಕಿಂತ ಮುಂಚೆ ಎಲ್ಲ ನಾರ್ಮಲ್ ಆಗೇ ಇದ್ದರು. ನಿತ್ಯ ನಿತ್ಯ ಎಲ್ಲೋದ್ಲೂಳು ಕಾಣಿಸ್ತಾ ಇಲ್ವಲ್ಲ ಅಂದ್ಕೊಂಡು ಹೋಗ್ತಾ ಇದ್ದ. ಚಿರು ಸೋಫಾ ಮೇಲೆ ಡಲ್ಲಾಗಿ ಕೂತಿದ್ದ. ಅದು ನೋಡಿದ ಶರತ್, ಪುಟಾಣಿ ಮೂವಿ ಏನಾಯಿತು, ಹೋಗ್ಲಿ ಊಟ ಮಾಡಿದ್ಯಾ ಅಂತ ಕೇಳ್ದ. ಚಿರು ಡಲ್ಲಾಗಿ ಇಲ್ಲ ಅಂತ ತಲೆ ಆಡಿಸ್ತಾನೆ. ಶರತ್, ಇವನು ಯಾಕೆ ಡಲ್ಲಾಗಿದ್ದಾನಲ್ಲ ಅಂತ ಹೇಳಿ, ಏನಾಯಿತು ಭುವಿ ಅಂತ ಕೇಳ್ದ. ಚಿರು, ನಾನು ಭುವಿ ಅಲ್ಲ, ಚಿರು ಪುಟಾಣಿ ಚಿರು ಅಂದ. ಶರತ್, ಓಕೆ ಓಕೆ, ನಮ್ಮ ಪುಟಾಣಿ ಚಿರು ಯಾಕೆ ಬೇಜಾರಲ್ಲಿ ಕೂತಿದೆ? ಚಿರು, ಯಾಕೆ ಅಂದರೆ ಪುಟಾಣಿ ಚಿರುಗೆ ಬೇಜಾರಾಗಿದೆ ಅದಕ್ಕೆ. ಶರತ್, ಅದೇ ಯಾಕೆ ಬೇಜಾರು, ನಿನ್ನ ಜೊತೆ ನಿನ್ನ ಡಾರ್ಲಿಂಗ್ ನಿತ್ಯ ಇದ್ದಾಳಲ್ವಾ? ಚಿರು, ಅದೇ ಬೇಜಾರಾಗಿರೋದು. ಶರತ್, ಏನು ನಿತ್ಯ ಡಾರ್ಲಿಂಗ್ ಇದ್ದರೆ ಬೇಜಾರ ನಿನಗೆ? ಚಿರು, ಇದ್ರೆ ಅಲ್ಲ, ನಿತ್ಯ ಡಾರ್ಲಿಂಗ್ ಮನೇಲಿಲ್ಲ, ಅದೇ ಬೇಜಾರು ಅಂತ ಹೇಳ್ದ. ಶರತ್, ವಾಟ್, ನಿತ್ಯ ಮನೇಲಿಲ್ವಾ, ಎಲ್ಲೋದ್ಲು? ಚಿರು, ಅದೇ ಆ ಡಬ್ಬ ಆಂಟಿ ಇದ್ದಾರಲ್ಲ. ಶರತ್, ಏನು, ಯಾರು ಆ ಲಾವಣ್ಯನಾ? ಚಿರು, ಹ್ಞೂ ಅವಳೇ, ನನ್ನ ನಿತ್ಯ ಡಾರ್ಲಿಂಗ್ನ ಕಳ್ಳಿ ಕಳ್ಳಿ ಅಂದ್ಬಿಟ್ಟು ಮನೆಯಿಂದ ಓಡಿಸ್ಬಿಟ್ಲು. ಶರತ್ ಆಶ್ಚರ್ಯ ಮತ್ತು ಕೋಪದಲ್ಲಿ, ನಿಜಾನ ಚಿರು? ಚಿರು, ಹೌದು ಮಾಮ, ಮಳೆ ಜೋರು ಬರ್ತಾ ಇದ್ರೂ ಡಾರ್ಲಿಂಗ್ನ ಓಡಿಸ್ಬಿಟ್ರು. ಶರತ್ ಕೋಪದಲ್ಲಿ, ಲಾವಣ್ಯ ಲಾವಣ್ಯ ಅಂತ ಕಿರ್ಚ್ತಾನೆ. ಕೇಳಿಸ್ಕೊಂಡು ಮನೆಯವರು ಹಾಗೆ ಲಾವಣ್ಯ ಎಲ್ಲರೂ ಬರ್ತಾರೆ. ಶರತ್ ಕೋಪದಲ್ಲಿ, ಪುಟಾಣಿ ಹೇಳಿ ನಿಜಾನಾ? ಲಾವಣ್ಯ ಏನು ಮಾತಾಡದೆ ಸುಮ್ಮನೆ ನಿಂತಿದ್ಲು. ಶರತ್, ಮಾತಾಡೆ, ನಿಜಾನ ಬೊಗಳು ಅಂತ ಬೈದ್ಬಿಟ್ಟ.
ಲಾವಣ್ಯ ಶರತ್ನ ನೋಡ್ತಾ, ಹೌದು ನಾನೇ ಓಡಿಸಿದ್ದು, ಅವಳು ಕಳ್ಳಿ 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 ಅಂತ 3 ಸತಿ ಹೇಳಿದ್ದು. ಅದನ್ನು ಕೇಳಿದ ಶರತ್ ಲಾವಣ್ಯ ಕೆನ್ನೆಗೆ ಪಠಾರ್ ಅಂತ ಹೊಡೆದ. ಇಷ್ಟು ದಿನ ನಿನ್ನ ಮೇಲೆ ಕೋಪ ಮಾಡ್ಕೊಳ್ತಿದ್ದೆ, ಜಗಳ ಮಾಡ್ತಿದ್ದೆ ಆ ನಿತ್ಯ ಮೇಲೆ, ಅದಕ್ಕೆಲ್ಲ ಸುಮ್ಮನೆ ಇದ್ದೆ. ಆದರೆ ಇವತ್ತು ಮಳೆ ಬರ್ತಾ ಇದ್ರೂ ನಡುರಾತ್ರಿಯಲ್ಲಿ ಅವಳನ್ನ ಈಚೆ ಕಳಿಸಿದ್ಯಲ್ಲ, ನೀನು ಒಂದು ಹೆಣ್ಣ, ಛೇ. ಮನೆಯವ್ರ ಕಡೆ ತಿರುಗಿ, ಅಮ್ಮ, ಅಕ್ಕ, ಅಜ್ಜಿ, ವರ್ಷ, ನೀವೆಲ್ಲ ಏನು ಮಾಡ್ತಾ ಇದ್ರಿ? ಅವಳು ಮನೆ ಬಿಟ್ಟು ಹೋಗೋದನ್ನ ಸುಮ್ಮನೆ ನೋಡ್ಕೊಂಡು ನಿಂತಿದ್ರಾ? ನೀವಾದರೂ ತಡಿಬೋದಿತ್ತು ಅಲ್ವಾ ಅಂದ. ರಾಧಾ, ಹೇಗೆ ತಡೆಯೋದು ಶರತ್, ಅವಳನ್ನೇನಾದರೂ ತಡೆದ್ರೆ ನಿನ್ನ ಮೇಲೆ ಆಣೆ ಅಂತ ಇಟ್ಬಿಟ್ಲು ಇವಳು. ಪಾಪ ಹುಡುಗಿಗೆ ಎಷ್ಟು ಹಿಂಸೆ ಆದ್ರೂ ಏನೂ ಮಾತಾಡ್ದಿರ ಹಾಗೆ ಮಾಡಿಬಿಟ್ಲು ಇವಳು, ಛೇ ಅಂದ್ಲು. ಆ ನಿತ್ಯ ಎಷ್ಟು ಕೂಗರ್ದ್ಲು ಗೊತ್ತಲ್ಲ ಶರತ್, ಶರತ್ ಬರೋವರೆಗೂ ನಾನು ಎಲ್ಲೂ ಹೋಗಲ್ಲ ಅಂತ. ಆದರೆ ಅತ್ತೆನೂ ಲಾವಣ್ಯ ಮಾತು ಕೇಳ್ಕೊಂಡು ಅವಳನ್ನ ಹೊರಗಡೆ ತಳ್ಳಿಬಿಟ್ರು. ಶರತ್ ಅದೆಲ್ಲ ತಿಳಿದಾಗ ಯೂ ಅಂತ ಹೇಳಿ ಮತ್ತೆ ಲಾವಣ್ಯಗೆ ಹೊಡೆಯೋದಕ್ಕೆ ಕೈ ಎತ್ತಾನೆ. ಮತ್ತೆ ಕೈ ಇಳಿಸಿ ಛೇ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾನೆ. ಅವನ ರೂಮಿಗೆ ಬಂದು ಕೂತ್ಕೊಳ್ತಾನೆ. ಎರಡು ಕೈಗಳನ್ನ ತಲೆ ಮೇಲೆ ಇಟ್ಕೊಂಡು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಓಡಾಡ್ತಾ, ಯಾಕೀಗೆಲ್ಲ ಆಗ್ತಾ ಇದೆ ನಿತ್ಯ, I am sorry, ನಾನು ನಿನ್ನನ್ನು ಈ ಮನೆಗೆ ಕರ್ಕೊಂಡು ಬಂದು ನಿನಗೆ ಬರೀ ನೋವು, ಹಿಂಸೆ, ಅವಮಾನನೇ ಕೊಟ್ಟೆ. ಅಟ್ಲೀಸ್ಟ್ ನಾನು ಬರೋವರೆಗೂ ಆದರೂ ಕಾಯಬಾರ್ದಿತ್ತ ನಿತ್ಯ ಅಂತ ಹೇಳಿ ಪಾಪ ಪಶ್ಚಾತ್ತಾಪ ಪಡ್ತಾ ಇದ್ದಾನೆ ಶರತ್.